काम में सही प्रस्तुति का होना सबसे जरूरी होता है। क्या आप
सर, एक बात बताओ, उनको पूछो, अपना बैग जाके जा रहे हैं।
पहले बाहर चलो, मैं बात करता हूँ।
बात करो, उनको बुला लो।
ನೋಡ್ರಿ, ನಿಂಬು ಪಾನಿ ಕೊಡ್ಲಿ, ಶರ್ಬತ್.
ಎಷ್ಟೊಂದು ಕಾಣಿಸ್ಲತ್ತ ನೋಡಿ ಈಗ ಗಿಡಗಳ್ರೀಗ. ಕಲ್ಲುಡಗ ಎಲ್ರಿಗೂ ನಮಸ್ಕಾರ ರೀ. Welcome to Ambika Santosh Kutumba vlogs. ಬರೀತೀನಿ ಬ್ಲಾಗ್ನಾಗ ಏನೇನಾತ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ ಫ್ರೆಂಡ್ಸ. ತೋ ನಾವು ಈಗ ಎಲ್ಲಿ ಹೊಂಟಿವಿ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡ್ರಿ, ನಿಮ್ಗೆ ಆ ಜಾಗಕ್ಕೆ ಹೋದ ಬಳಕೆ ಹೇಳ್ತೀನಿ ರೀ ಎಲ್ಲಿ ಹೊಂಟಿವಿ. ಸ್ಪೆಷಲಿ ಎದಕ್ಕೆ ಹೊಂಟಿವಿ ಅಂತಂದ್ರೆ ಚಿಕ್ಕು ಕೆಲಸ ಅದ, ಚಿಕ್ಕನ್ ಪರ್ಪಸ್ ಏನೋ ಹೊರಗೆ ಹೊಂಟಿವಿ ನೋಡ್ರಿ ಫ್ರೆಂಡ್ಸ. 2-3 ದಿನ ಆಯ್ತು, ಹೋಗಾಮ್ ನಡಿ ಹೋಗಾಮ್ ನಡಿ, ನನ್ನ ಕೆಲಸ ಅದ ನನ್ನ ಕೆಲಸ ಅದ ಅಂತಲತ್ತಿದೆ. ತೋ ನಡಿಯಪ್ಪ, ಒಂದು ಕೆಲಸ ಮಾಡಿಸ್ಕೊಂಬರ ಬಾ. ದೊಡ್ಡವ ಆಗ್ಬಿಟ್ಟನ್ರಿ ಈಗ, ಅವ್ನ ಕೆಲಸ ಸಲುವಾಗಿ ನಾವು ಓಡಾಡ್ಬೇಕ್ರಿ ಈಗ ನಾವು. ಹೌದ್ರಿ ಸಂತೋಷ್ ಈಗ? ಹಾಂ ನೋಡ್ರಿ, ಒಂದು ಏನೇನು ಹೊಂಟದ ಕತ್ತಿಗಳು, ಇನ್ನ ಬ್ಯಾಕ್ ಟು ಬ್ಯಾಕ್ ಇನ್ನ ಬೇರೆ ಬೇರೆ ನ್ಯೂಸ್ಗಳು ಹೇಳ್ಕೊತ ನಿಂತಾನ. ತೋ ಬರ್ರೀಗ ಹೋಗಾಮ್ರೀಗ. ಹೌದಲ್? ನಮ್ಮ ಮಿಕ್ಕಣ ಅಂದ್ರೆ ಮುಂದ್ ಕೂತಾನ ಮಿಕ್ಕು. ತೋ ಬರ್ರೀಗ ಹೋಗಾಮ್ ನಡ್ರಿ.
ನಾವು ರೀ ಆ ಜಾಗಕ್ಕೆ ಹೋಲತ್ತೀವಿ. ದಿಲ್ಲಿ ಟ್ರಾಫಿಕ್ purpose ರೀ ಅದ ನಂದು. ಟ್ರಾಫಿಕ್ ಬರ್ತದೆ ಏನು ಬರಲ್ಲ ಅಂತ ಅದು ನಮಗೆ ಗೊತ್ತಾಗಲ್ಲ. ಹಿಂದೆಲ್ಲರೂ ಕೂತಾರ, ಮಮ್ಮಿ ಪಪ್ಪ, ಆ ಕಡೆ ಅಣ್ಣ,
ಪಾಪ.
ಈ ಕಡೆ ನಾ ಕೂತೀನಿ. ಈಗ ಬರ್ರಿ ಹೋಗ.
ಟುಡೇ ಬ್ಲಾಗರ್ ಆಶೀಶ್ ಕುಮಾರ್. ಆಶೀಶ್ ಕುಮಾರ್ ಜೊತೆ ಬ್ಲಾಗಿಂಗ್ ನೋಡಕತ್ತೀರಿ. ಬರ್ರಿ ಹೋಗಾಮಿ.
ಈಗ ಗಾಡಿ ಬಿ ಸ್ಟಾರ್ಟ್ ಆಗ್ಯದ ಅಂದ್ರೆ ಹೊಲತ್ತೀವಿ.
ಇವ್ರೇನು ತಿಳಿದು ತಿಳಿದು ತಪ್ಪು ಮಾಡ್ತಾರೋ, ಏನು ತಿಳಿಲಾರ್ದೆ ತಪ್ಪು ಮಾಡ್ತಾರೋ, ನನ್ನ ಕೈಲಿ ಏನು ಬೈಸ್ಕೋಬೇಕಂತೆ ಮಾಡ್ತಾನೋ, ಏನು ಬೈಸ್ಕೋಬಾರ್ದಂತ ಮಾಡ್ತಾನೋ, ಏನು ಮಾಡ್ತಾನೋ ಏನು ಬಿಡ್ತಾನೋ ಅವನಿಗೆ ಗೊತ್ತು ನೋಡ್ರಿ. ನಿಮ್ಮ ಪಪ್ಪ ಮಕ್ಕೊಂಬಿಟ್ಟನವ, ಮಕ್ಕೊಂಬಿಟ್ರ ಅವರು. ಮಸ್ತ್ ಎಸಿದಾಗ ಶಿಸ್ತನತ್ತ ಉಂಡನು, ಉಂಡ್ ಕೆಸೆ ಮಕ್ಕೊಂಬಿಟ್ಟನು. ಮಟನ ರೈಸ್ ಜಡದನಿಗೆ ಅವನಿನೂ ನಿದ್ದೆ ಹೊಂಟದ ನೋಡಿ. ಬಟ್ ನಮ್ಮ ಕೂಸು ಮರಿ ನೋಡ್ರಿ, ಆರಾಮ್ಸೆ ಕೂತದ. ನಾನು ಕುಂತೀನಿ. ಮಕ್ಕೊಂಬಿಟ್ಟಾರ ಇವ್ರು. ಇನ್ನು ಎಷ್ಟೊತ್ತನ ಆಗ್ತದೇನೋ ಹೊಲಕ್ಕ. ಬರ್ರಿ ಹೋಗಾಮಿ. ಗಿಡಗಳು ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತಾವ ಇಲ್ರಿ. ವಾಪಸ್ ಟ್ರಾಫಿಕ್, ದೆಹಲಿಯ ಟ್ರಾಫಿಕ್ ಹೇಗಿದೆ ಫ್ರೆಂಡ್ಸ್ ಹೇಳಿ.
ಟ್ರಾಫಿಕ್.
ಹ್ಮ್.
ಟ್ರಾಫಿಕ್.
ಹ್ಮ್.
ಅಲ್ಲಿ ನೋಡ್ರಿ ಒಂದು ಬಾಲೆ ಕಡಿ.
ಅಲ್ಲವ ನೋಡಗ.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಎರಡವ.
ಈ ಸೈಡಿಗೆ ಬಾಲ್ಯ ಪಾಳಿ ಇರ್ತಾವ.
ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ ವಾಲ್ಯ. ಏ ಬಿಕ್ಕಿ, ಅಲ್ಲಿ ಒಂದ್ ವಾಲ್ಯ ಅದ.
ಅಲ್ಲಿ ಏಸವ ನೋಡ್ ಚಿಕ್ಕ ಅಲ್ಲಿಗ.
ಯಾಕಡಿ?
ಅಲ್ಲಿ ನೋಡಗ, ಅಲ್ಲಿ ಏಸಂದ ಅವ ನೋಡ್.
ಇಲ್ಲಿ ನೋಡ್ರಿ, ಸಣ್ಣ ಪಾರ್ಗಳು.
ಎಷ್ಟ್ ಕ್ಯೂಟ್ ಕ್ಯೂಟ್ ಅವ ನೋಡ.
ಇಲ್ಲಿ ಒಂದ್ ಅದ. ಹಾ, ಅಕ್ಕ ನೋಡ್ತೀನಿ ಅದೇನ.
ಇಲ್ಲಿ ಜಾಸ್ತಿ.
ಇಲ್ಲಿ, ಹಾ, ಈ ಕಡೆ ಅಲ್ಲಿ ನೋಡ್ರಿ, ಅಲ್ಲದ.
ಊರಾಗ ಇರ್ತಾವ ಮನ.
ಕಾಣಿಸ್ಲತ್ತಲ್ಲ ಮಮ್ಮಿ ಇಲ್ಲಿ?
ಕಾಣಿಸ್ಲ.
ನೋಡ ಕಡೆ ಈ ಕಣ್ಣು ಹೋಗೋನೆ.
ಕಾಂಪೌಂಡ್ ಮ್ಯಾಗ ಕೂತದ ಅದು.
ಹಾ, ಟ್ರಾಫಿಕ್ ಇನ್ನಾವೇ ಹೋಗಿಲ್ಲ ನೋಡ್ರಿ. ಏ, ಈಗ ಹೋಗ್ಲತ್ತ.
ಅಲ್ಲಿ ಅದ ನೋಡಗ, ಕಲ್ಕ ಕಾಂಪೌಂಡ್ ಮ್ಯಾಗ ಆಡ್ಲತ್ತದ ನೋಡ.
ಹಾ, ಹೋಯ್ತದು ಈಗ ತಿಲ್ಲತ್ತಿತ್ತದು ಏನೋ.
ಆಗ ಅದು ರಥ ಎಷ್ಟೊಂದ್ ಕಾಣಿಸ್ಲತ್ತದ ನೋಡಗ.
ನೋಡ್ರಿ ಬೇರೆ ಹೆಂಗವ. ಏ, ಈ ಕಡೆ, ಈ ಕಡೆ ಅದ ಬೇರೆ. Traffic light, traffic, traffic, traffic.
ನನಗೆ ಇಂಥ ಜಾಗ ಭಾಳ ಪಸಂದ್.
ಮಮ್ಮಿ, ಮಿಕ್ಕಿ ಇಲ್ಲೇ ಬಿಟ್ಟು ಬಿಡಮ್ಮಿ, ಸಾಲಿ ಫೀಸ್ ನಂದೇ ಕಟ್ಟು.
ಓಕೆ.
ಏ ಓಕೆ. ಏ ಝೂಮ್ ಮಾಡಿಲ್ಲ ನಾರೇ, ನೋಡಿಲ್ಲ ನಾ. ಮಾರ್ಕೆಟ್ ಅಂದಿರು.
ಡೆಲ್ಲಿದಾಗ ಯಾರ್ಯಾರು ಇದ್ದೀರಿ, ಡೆಲ್ಲಿ ಯಾರು ತಿರ್ಗಾಡಕ್ ಬಂದಿರಿ, ಈ ಪ್ಲೇಸ್ಗಳ ಹೆಸರು ಹೇಳ್ರಿ ನನಗ. ಅಲ್ಲಿ ಮುಂದೆ ಬರ್ತದ ಬಿಡ್ರಿ, ಹೇಳೋದೇನದ.
India gate ಬತ್ ಇಲ್ಲೇ ಅದ, ಜಾಸ್ತಿ ದೂರ ಇಲ್ಲ.
ಬಟ್ ನಾವ್ ಎಲ್ಲಿಗೆ ಹೊಂಟಿವಿ ಒಂದ್ ಕೇಸಿಂದ ನಿಮಗೆ ನಾವು ಆಮೇಲೆ ಹೇಳ್ತೀವಿ ರೀ ಫ್ರೆಂಡ್ಸ್.
ರಾಷ್ಟ್ರೀಯ ಪೊಲೀಸ್ ಸ್ಮಾರಕ, ಸ್ಮಾರಕ.
ಚಿಕ್ಕೋಲಿ ಬೋರ್ಡ್ ಮ್ಯಾಗ.
National police memorial. ಈ ಕಡೆ ಹೋಗಮ್ಮಿ.
ಹೋಗಮ್ ಹೋಗಮ್, ಎಲ್ಲ ಕಡೆ ಹೋಗಮ್.
ಎಂಟ್ರಿ ಫ್ರೀ ಅದ.
ಹೌದು, ಆಯ್ತಾಯ್ತು, ಹೋಗಮಿ ಹೋಗಮ್ ಹೋಗಮ್ ಹೋಗಮ್.
ಪೊಲೀಸ್.
ಇಲ್ಲಿ ಪೊಲೀಸ್ ಗಾಡಿ ಹೆಂಗದ ನೋಡ್ರಿ.
ಥಾರ್ದಾಗ ಓಡಾಡ್ತಾರೆ ಎಲ್ಲರೂ. ರೊಕ್ಕ ಇದ್ದು ಅಂದ್ರ ಅವ್ರಿಗೆ ಯಾರು ಏನು ಹೇಳಪ್ಲೆ. India gate.
ನೋಡ್ರಿ, ಈಗ India gate ಬತ್ ನೋಡ್ರಿ ಫ್ರೆಂಡ್ಸ್.
ಇದಕ್ಕೆ India gate ಯಾಕಂತಾರ?
ಗೇಟ್ ಆಫ್ ಇಂಡಿಯಾ ಅಂತಾರ ಅದಕ್ಕೆ. ಆಮ್ಯಾಗ India gate ಅಂತ ಕೇಸಿನ ಅದಕ್ಕೆ ಹೆಸರು ಬಿದ್ದದ.
ನೋಡ್ರಿ. ಅರೆ ನೀವು ಹೋಗಲ್ಲ ಅಂತಾರೆ. ಬರ್ರಿ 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 ಬರ್ರಿ. ಹೋಗ. ಅಲ್ಲಿ BMW ಕಾಣಿಸ್ ನೋಡ್ರಿ.
ಏನಿಲ್ಲ, ಬರೀ BMW ಮಾಡ್ತಾನ. ಅಲ್ಲಿಗ ನೇವಿ ಹೆಂಗದ ನೋಡಲ್ಲ, ಈಗ ಬೋಟ್ ಹೆಂಗದ, ಹೆಲಿಕಾಪ್ಟರ್.
ಬಾ ಹೋಗಮ್ಮಿ. ಅರೆ ನೀ ನಡಿ ಮಮ್ಮಿ, ಏನು ಮಾಡಲ್ಲ ಅವ್ರು, ಸುಮ್ಮನೆ ಅಂಜ್ತೀನಿ ಬಿ.
ಅಂಜೋ ಪ್ರಶ್ನೆ ಅಲ್ಲ, ನಿಂದ್ರು.
ಅರೆ ಮಮ್ಮ.
ನೀ ಸುಮ್ಮನೆ ನಿಂದ್ರು, ಬಾ.
ನೋಡ್ರಿ, ಫೌಂಟೇನ್ ಯಾಕೋ ಬಂದ್ ಮಾಡ್ಯಾರ. ಸಮ್ಮರಿನವು ಬೋಟ್.
ಟೈಟಾನಿಕ್ ಟೈಪ್ लग रहा है, लेकिन है नहीं। ಕಡೆಯಿಂದ ಹೋಗಮ್ಮಿ, ಕಡೆಯಿಂದ. ದೊಡ್ಡದ್ ಬೋಟ್ ಅದ ಅದು. ಸಬ್ಮರೀನ್ ಅದ ಪಾಪ, ಸಬ್ಮರೀನ್.
ಒಂದ್ ಜೊತೆ ಈಗ ಹೋಗಲಿ, ಈಗ ಹೋಗಲಿ. ತೆಗ್ದ ನಿಂದೊಂದು ತೆಗ್ದ ನಿಂದ್ರ ಒಲೆ ಹೋಗಲಿ. ಹಾ, ತೆಗ್ದೀನಿ. ಎಷ್ಟನ್ ಕಾಣಿಸ್ಲತ್ತದ ನೋಡ್ರಿ ಈಗ.
ಹಾ, ಈಗ ಬಂದು ಹೇಳಿದ್ವಿ, ನಡ್ದಿ ನೋಡ್ರಿ ಇಷ್ಟಂತ.
ಇಲ್ಲೇ ಎಲ್ಲದ ಇಲ್ಲೇ ಅಲ್ಲಿ ಬರ್ತದ.
ಹಾ, ನಡ್ದೀವಿ.
ಅಲ್ಲದ ನೋಡು.
ನೋಡಮ್ಮ, ಅಲ್ಲಿ ಮುಂದೆ ಯಾವ ಪ್ಲೇಸಿಗೆ ಹೊಂಟಿವಿ ಅಂತ ಹೋಗಿ ಹೇಳ್ತೀವಿ.
ಅಲ್ಲಿ ಬರ್ದಲ್ಲ, ಅಲ್ಲಿ ಎಂದ್ರೆ ಬರ್ದಿಲ್ಲ ಕಾಣ್ತದ.
ಹಾ, ನ್ಯಾಷನಲ್.
ಜಸ್ಟ್ ರೀಚ್ ಆಗ್ತೀರಿ ಒಂದು 5 ನಿಮಿಷನಾಗ.
ದೆಹಲಿಯ ಟ್ರಾಫಿಕ್ ಹೆಂಗದ ರೀ, ಡೆಲ್ಲಿ ಸಿಟಿ ಹೆಂಗದ ರೀ ನೋಡ್ರಿ ಎಲ್ಲರೂ.
ಮಮ್ಮಿ
ಏ ಏ ಏ.
ಏ, ಇದು ಎಷ್ಟೊಂದ್ ಅದ ಸಂತೋಷ. ನೋಡು.
ये बैग में मुझे कोई प्रॉब्लम मतलब समझ आती है।
वही हम मान रहे, हम मना नहीं कर रहे, आपकी बात को हम आपकी बात
तो चले जाएंगे सर, आपने पहली बार बोला हम चले गए थे ना।
ನೋಡಿ ಫ್ರೆಂಡ್ಸ್, ಅಲ್ಲಿ ಒಳಗ ಎಂಟ್ರಿಗೆ ನಾವು ಆ್ಯಕ್ಚುಲ್ದಾಗ ಎಲ್ಲಿ ಬಂದೀವಿ ಅಂತಂದ್ರೆ ನೋಡಿ ಮ್ಯೂಸಿಯಂ ಹೊಂಟಿವಿ. ಯಾಕಂದ್ರೆ ಚಿಕ್ಕನ್ ಸ್ಕೂಲ್ನಾಗ ಪ್ರಾಜೆಕ್ಟ್ ಹೇಳ್ಯಾರ್ರಿ, ಫೋಟೋ ವಿಡಿಯೋ ಮಾಡ್ಕೊಂಡು ಬಂದಾರಿ ಅವ್ರ ಸ್ಕೂಲ್ನಾಗ. ತೋ ಒಂದು ಪ್ರಾಜೆಕ್ಟ್ ಅದ ಅಂತ ಕೇಸಿಂದ ನಾವು ಇಲ್ಲಿ India gate ಬಾಜು ಒಂದು ಮ್ಯೂಸಿಯಂ ಅದ ರೀ, ಅಲ್ಲಿ ಬಂದೀವಿ ರೀ. ಇಷ್ಟು ಆ ಸೆಕ್ಯೂರಿಟಿ ಗಾರ್ಡನ ನಾವು ರೆಸ್ಪೆಕ್ಟ್ ಕೊಡ್ತೀವಿ ಸೆಕ್ಯೂರಿಟಿ ಗಾರ್ಡ್ಗಳಿಗೆ. ಅಲ್ಲಿ ಆರ್ಮಿದವ್ರಿಗೆ ನೀವೆಲ್ಲರೂ ಗೊತ್ತದ ರೀ. ಸೊ ನಮ್ಮ ಮನ್ಯಾಗ ಎಲ್ಲರೂ ಪೊಲಿಟಿಷಿಯನ್, ಪೊಲೀಸ್, ಆರ್ಮಿದವ್ರು ಯಾರ ನಾವೆಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತೀವಿ. ಏ ಬ್ಯಾಗ್ ಒಯ್ಯೋದಿಲ್ಲ, ಮತ್ತೆ ಅಲ್ಲಿದಲ್ಲೇ ರೊಕ್ಕ ತಗೊಂಡ್ ಕೇಸಿಂದ್ರ ಮಂದಿ ಬಿಡ್ಲತ್ತಾನ. ಅಲ್ಲಿದಲ್ಲೇ ನಾವು ಹೇಳ್ತೀವಲ್ಲ ಅವರಿಗೆಲ್ಲ ಒಳಗೆ ಬಿಡ್ಲತ್ತೀರಿ, ನಮ್ಗೆ ಬಿಡಲಾಗಿದ್ರಲ್ಲ. ಒಬ್ಬರಿಗೆ ಬಿಡ್ಲತ್ತಾರ, ಒಬ್ಬರಿಗೆ ಬಿಡಲಾಗ್ಯಾರ, ಒಬ್ಬರಿಗೆ ಬಿಡ್ಲತ್ತಾರ, ಒಬ್ಬರು ನಾನ್ ಅವರಿಗೆಲ್ಲ ಒಯ್ಲಕತ್ತಾರಲ್ಲ, ನಮ್ಗೆ ಒಯ್ಲ್ ಬಿಡಲಾಗಿದ್ ನಾ ಅಂತೀನಿ. ಅವ್ರ ಬ್ಯಾಗ್ ಸಣ್ಣ ಸಣ್ಣವ, ನಿಮ್ಮ ಬ್ಯಾಗ್ ದೊಡ್ಡವ ಅಂತ. ಇದು ಬ್ಯಾಗ್ ಯಾ ಆ್ಯಂಗಲ್ ನೀನ್ ದೊಡ್ಡದು ಕಾಣಿಸ್ತದ ಹೇಳಿ ನೋಡಮ್ರಿ. ಸಣ್ಣ ಸಣ್ಣ ಪರ್ಸ್ ಇರ್ಬೇಕಂತ, ಇಂಥವೆಲ್ಲ ಪರ್ಸ್ ಇದ್ರೆ ಅವ್ರಿಗೆ ಒಯ್ಲಕ್ ಬಿಡ್ತಾರಂತ, ಇಲ್ಲ ಅಂತಂದ್ರೆ ಒಯ್ಲಕ್ ಬಿಡಲ್ಲ ಅಂತ. ಇಷ್ಟು ಘಪ್ಲ, ಇಷ್ಟು ಧೋಕಾಧಡಿ ನಡ್ಸ್ಯಾರ. ತೋ ಭಾಳ ಬೇಕಾರದ ನೋಡ್ರಿ. India gate ಬಾಜು ಏನು ಮ್ಯೂಸಿಯಂ ಅದ ಅಲ್ರಿ, ಭಾಳ धोखा ಕೊಡ್ಲಕತ್ತಾರ ನೋಡ್ರಿ फ्रेंड्स. तो India gate के बगल में जो म्यूजियम के लिए जो जो लोग आ रहे हो ना, जो दिल्ली में है, अभी स्कूल के वाले, जो जो स्कूल वालों ने बोला ना म्यूजियम जाके बच्चों का प्रोजेक्ट करवाना है, ये करवाना है, सच बता रही यहाँ पे ना इतना घपला चल रहा है, इतना धोखाधड़ी चल रहा है, घूस घूसी चल रहा है यहाँ पे। बोलता है ना, गालियाँ तो बहुत आ रही, लेकिन मैं गाली नहीं दे पाऊंगी क्योंकि हम भी इंडियंस हैं और हम भी हिंदुस्तानी हैं, हमको रेस्पेक्ट है आर्मी वालों को और जो सिक्योरिटी गार्ड है उन सबको। लेकिन यहाँ के जो सिक्योरिटी गार्ड अभी जो आपने देखा ना, इतने बेकार है, इतने बदतमीज है, बहुत ज़्यादा, बहुत मतलब बहुत ज़्यादा, इतना खून खोल रहा है बहुत ज़्यादा। कुछ लोगों को जाने दे रहे, ये बैग क्या हमारा बहुत बड़ा है, ट्रैवल बैग है, बोलो ट्रैवल बैग है ये। हाँ, दूसरों को जाने दे रहे, उनसे पैसे ले लेके उनको जाने दे रहे और हमको नहीं जाने दे रहे। हमने बोला तुझे पैसे चाहिए तो हम भी देंगे ना, तो बोल रहे कि नहीं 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 नहीं। हाँ, ये गलत बात है ना ये।
ऐसों को ना काम पे लगवाना ही नहीं चाहिए। ऐसे लोगों ना सरकार के नाम को ना खराब करने वाले ऐसे लोग ही है। देखो, अपना देश का नाम भी खराब करेंगे और सरकार का नाम भी खराब करेंगे, और जो काम कर रहे हैं ना उसका भी कोई रेस्पेक्ट नहीं है इन लोगों को, बिल्कुल नहीं रेस्पेक्ट है। ऐसे लोगों को ना निकाल देना चाहिए, ठीक है, रखना ही नहीं चाहिए। इतनी धूप हो रही है, हम बच्चों को लेके हम लोग घूम रहे हैं, हाँ? यहाँ के हम क्या झक मारा रहे हैं क्या? नहीं ना। तुम लोगों को ड्यूटी लगा रखा है तो ये थोड़ी ना है कि तुमने खरीद ही रखा है पूरी प्रॉपर्टी, तुमने पूरा India gate ही खरीद लिया है क्या? नहीं ना, सरकार का है ना, जो सरकार तुमको काम बोले तुम उतना ही करना, उससे ज़्यादा करने की कोई ज़रूरत भी नहीं है।
कहते
ಎಷ್ಟು ಸಲ ಬರಮು, ನೋಡಿ ನೋಡಿ ಸಾಕಾಗ್ಯದ, ತಿರುಗಿ ತಿರುಗಿನೂ ಸಾಕಾಗ್ಯದ್ರಿ India gate ಬಲ್ ನಮಗೀಗ.
हाँ ಗೊತ್ತದ.
ಈಗ ಇಲ್ಲಿ ಬಂದೀವಿ ನೋಡ್ರಿ ನಾವು.
अगर क्रिकेट स्टेडियम
ऐसा लग रहा है जैसे राजघाट है वहाँ पे उस तरफ।
ಹಂಗೆ ಮತ್ತು ಆ ಕಡೆ ಬರ್ತದೆ ರಾಜ್ಘಾಟ್ ಅದು.
Welcome to the national war
ಬಿಸಿಲರ ಹಿಂಗದ ರೀ, ಕೇಳಪ್ಲೇನೆ ಇಲ್ಲ ನೋಡ್ರಿ ಫ್ರೆಂಡ್ಸ್. ಫೋಟೋ ಸೆಷನ್ ನೋಡ್ರಿ ಫ್ರೆಂಡ್ಸ್ ಇಲ್ಲಿಗ.
ನಾವೇ ಒಂದ್ ತೆಗಿಲಿತ್ತೀನಿ ನೋಡ್ರಿ.
ರಾತ್ರಿ ನೋಡ್ಬೇಕ್ರಿ ನಾನು ನೀವು, ರಾತ್ರಿ ಟೈಮ್ನಿಗೆ ಸಿಕ್ಕಾಪಟ್ಟೆ ಮಸ್ತ್ ಇರ್ತದ್ರಿ ಇಲ್ಲಿ.
100 ರೂಪಾಯಿ ಒಂದ್, 100 ರೂಪಾಯಿ ಒಂದ್, खंबे
ನಮ್ಮ ಚಿಕ್ಕು ಕಾಲ ಏನೇನು ಮಾಡೋದು ಬಂದದ ನೋಡ್ರಿ ಈಗ. ನೋಡ್ರಿ ನಮ್ಮ ಚಿಕ್ಕು ಸ್ಕೂಲ್ನ್ಯಾಗ ಪ್ರೊಜೆಕ್ಟ್ ಮಾಡಂದಾರ ಇದು. ಅದೇ ಫೋಟೋನು ತೆಗಿಲಿತ್ತಿ ನೋಡಾಗ, ಫೋಟೋ ಬಿಡೋ ಎಡು ಕಳ್ಸಂದಾರ, ಎಡ್ಡು ಮಾಡಕತ್ತಿ ನೋಡ್ರಿ ಈಗ. ನಡ್ರಿ ಅಲ್ಲೆಲ್ಲ ಇದು ಮಾಡ್ಕೊ. ಇಲ್ಲಿ ನೋಡ್ರಿ ಎಷ್ಟೊಂದು ನೀರು ಅವ ಈಗ. ವಾವ್, ಅವ್ರ ಚೆಕ್ಕಿಂಗ್ ನಡ್ದದ್ರಿ ಅಲ್ಲಾಗ ನೋಡ್ರಿ ಈಗ. ಹಾಂ, ಫೋಟೋ ಈಗ. ವಾ,
ಈಗ ಬಂದಿ ನೋಡ್ರಿ ಫೈನಲಿ.
ಮ್ಯೂಸಿಯಮ್ ಜಗಳ ಆಡಿ ಎಲ್ಲ ಆಡಿ.
ಮ್ಯೂಸಿಯಂ ಅಲ್ಲ, ನ್ಯಾಷನಲ್ ವಾರ್ ಮೆಮೋರಿಯಲ್ ಅಂತಾರೆ ಇದಕ್ಕೆ, ಮ್ಯೂಸಿಯಂ ಅಲ್ಲ.
ಹಾಂ, ಏನೋ ಒಂದು what ever XYZ.
ಇಲ್ಲಿ ಬಂದೀವಿ.
ऊपर नाम है लिखे इधर आओ।
ಹಾಂ, ಜಗಳ ಆಡಿ ಏನೋ ಮಾಡಿ ನಾವು ಮೊದಲೇ ಉತ್ತರ ಕರ್ನಾಟಕ ಮಂದಿ ಹೌದಿಲ್ಲ,
ಒಂದ್ ಸೆಕೆಂಡ್, ಈ ಕಡೆ ಬಾ ಒಂದ್ ಸೆಕೆಂಡ್.
ನಾವು ಯಾರಿಗೂ ತಗ್ಗೋರಲ್ಲ ಬಗ್ಗೋರಲ್ಲ. ಆರಿ ಸಂತೋಷ. ಹಾಂ, ಉತ್ತರ ಕರ್ನಾಟಕ ಬಂದು ಯಾರಿಗೂ ಸಗ್ಗೋರಲ್ಲ ಬಗ್ಗೋರಲ್ಲ ಹಳ್ಳಿ.
ಹಾಂ ರೀ, ಹಾಂ ರೀ.
ಸ್ಕೂಲ್ ಪ್ರಾಜೆಕ್ಟ್ ಇತ್ತು, ಅದಕ್ಕೆ ನಾವಿಲ್ಲಿ ಬಂದೀವಿ ನೋಡ್ರಿ. National war memorial.
ಹಾಂ ರೀ, ಬರ್ರಿ ಬರ್ರಿ. ಇಲ್ಲಿ ಎಲ್ಲರದು ಹೆಸರುಗಳವ ನೋಡ್ರಿ.
ಚಲೋ.
ये पंजाब से एक है।
अरे सारे पंजाब से यहाँ पे।
ನಮ್ಮ ಕನ್ನಡದಾಗ ಒಂದು ಡೈಲಾಗ್ ಅದ ರೀ, ಹೌದಿಲ್ರಿ? ಹಳ್ಳಿ ಇರಲಿ ದಿಲ್ಲಿ ಇರಲಿ ರೀ, ತಪ್ಪಿತ್ತಂದ್ರ ಬಗ್ಬೇಕ್ರಿ, ತಪ್ಪಿಲ್ಲ ಅಂದ್ರೆ ಎಲ್ಲಿ ಭೀ ಬಗ್ಲಕ್ ಹೋಗ್ಬೇಡ ನೋಡ್ರಿ ಫ್ರೆಂಡ್ಸ್. ಏನ್ಯಾಕಿರ್ಲಕ್ಕ ಯಾವ್ದಾಕಿರ್ಲಕ್ಕ ಪ್ಲೇಸ್ ಇರಲಕ್ಕ ಏನಾಕಿರಲಕ್ರಿ, ಎಂಥ ಜಾಗ ಹಾಕಿರಲಕ್ರಿ, ಹೌದಿಲ್ರಿ? ಮತ್ತು ನಮಗೆ ತಲೆ ಭಾಳ ಕರ್ರ ಅಂದು ಬಿಡ್ತದ್ರಿ. ಯಾಕಂದ್ರೆ ಮೊದಲೇನು ಕಟ್ ರೊಟ್ಟಿ ಪುಂಡಿ ಪಲ್ಯ ಪುಡಿ ಖಾರ ತಿನ್ನೋ ಮಂದಿರಿ ನಾವು, ಹೌದಲ್ಲ?
रतन लाल, रतन लाल।
ಹಿಂಗದ ನೋಡ್ರಿ. ಫೈನಲಿ ಬಂದೇ ಬಿಟ್ಟವ್ರಿ ನಾವು ಒಳಗಾಗ. ಬಾ ನಡಿ, ಆ ಕಡೆ ಹೋಗ, ಅಲ್ಲಿ ತೆಳಗ್ನು ಅವ ನೋಡಗ ನಡ್ರಿ.
ಆ ಕಡೆ ಅವ್ನು ಕೇಳಕ್ಕೆ.
ಸರ ಪಾಪ ನಮ್ಮ ಫೋಟೋ ತೆಗ್ದರು ನಾಲ್ಕು ಜನದು.
ಅವ್ರಿಗೇನ್ ಗೊತ್ತ ಕನ್ನಡದವ್ರು?
ಎಷ್ಟು ಕ್ಯೂಟ್ ಆಗಿ ಅವರೇ ಹರ ಅವ್ರು.
Japan, China, Korea.
ಮಸ್ತ್ ಅದ ನೋಡ್ರಿ ಇದು. ಈಗ
ऐसी होनी चाहिए।
ಅವ್ರು ನೋಡ್ರಿ, ಎಕ್ದಮ್ ಸ್ಟ್ರೇಟಾಗಿ ಅಷ್ಟೇ ನಿಂದಿರ್ಬೇಕಂತ ನೋಡ್ರಿ ಅವ್ರು. ಇದ್ರ ಬಗ್ಗೆ ಏನು ಬರ್ದಾರಲ್ಲ ಅಲ್ಲಿ? ಆ ಆ ಸಂತೋಷ ಚಿಕ್ಕು.
The battle of
ಹಾಂ, ಮತ್ತು ಬಂದೀವಿ ಅದಕ್ಕಿಲ್ಲ ನಾವು ನಿನ್ನ ಸಲುವಾಗಿ, ನೆನ್ಪಿಟ್ಕೋ. ಬರೀ ಫೋಟೋ ತಕೊಂಡು ಹೋಗಮತ್ತ ನೋಡಿ ಇವ ಸಂತೋಷ್ ಬಡ ಬಡ. ಬರ್ರಿ.
ಪಪ್ಪ ಮತ್ತೆ ಅಂತಿ.
Zoom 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 zoom.
ಇದು ಅದು ರಿವಾಲ್ವರ್ ತಳದ ಲೈಫ್ಗಳು ಇನ್ನ ಬಿ ಪಪ್ಪ ಇಲ್ಲಿ ಕರೆ ಇನ್ನ ಬಿ ಅದಾವ, ಇನ್ನ ಬಿ ನಡೀತಾವ ಅವೆಲ್ಲ ಬ್ರಾಂಚಸ್ ಬ್ರಾಂಚಸ್.
ಹೌದು.
ಇಲ್ಲ, ಬೊಮ್ಮ ಹಾಕ್ಲಾತ್ತಾರ ಈಗ. ಬೊಮ್ಮ ಹಾಕ್ತಿರ ಇಲ್ಲ ಪಪ್ಪ, ಅವ್ರ ಕೈಯಾಗ ಬೊಮ್ಮ ಅವ್ರು ಹಾಕ್ತಾರ ಬೊಮ್ಮ ತಂದ.
ಹ್ಞೂ.
ಯಾವ ಸೀಟಿ ಹೊಡತೀನಿ ಸುಮ್ಮನೆ.
ನಡ್ಲಿಕತ್ತದ ಸಿಚುವೇಶನ್, ಆ ಸಿಚುವೇಶನಿಗೆ ಇದಕ್ಕೆ ಸಿಮಿಲರ್ ಅದ ನೋಡಿ ಸಂತೋಷ ಇಲ್ಲ? ಆ
ಇದು
ಹ್ಞೂ
ಇದ್ರ ಜೊತೆ ತೆಗಿವ ನಾನು.
ಹಾಂ ಹ್ಞೂ.
ಬೇರೆ ಕಡೆ ಹೋಗಾರ ಅದಕ್ಕೇನದ.
ಸೀತಾಫಳನೆಲ್ಲ ಅದ್ರಂಗೆ ಕಾಣಿಸ್ತಾವ ಅವು.
सीधे नहीं, वो जिनके उन पर वो ब्लू वाइट वाइट से वो होते हैं.
ಹಾಂ.
ಅವ್ರಿಗೆ ಏನೋ ಅಂತಾರಲ್ಲ, ಏನಂತ್ರು?
ಕಮಲ್ ಹೂವ.
ಇಲ್ಲ.
ನಮ್ಮ ಇಕ್ಕು ಚಿಕ್ಕೊಂದು ಬ್ಯಾರೇನೇ ರೀ.
ಇಲ್ಲಿ ಬಾ, ಇಲ್ಲಿ ಫೋನ್ ಕೊಡು, ಫೋನ್ ಕೊಡು.
ಬೇಡ ಬೇಡ, ನಡಿ ನಡಿ, ಇರ್ಲಾಕ್ ನಡಿ.
ಅಲ್ಲ, ನಿಂದ್ರ.
ನಡಿ. ಈಗಿನ ಮಕ್ಕಳು ಹೋಮ್ವರ್ಕ್ ನೋಡ್ರಿ, ಇದು ಹೋಮ್ವರ್ಕ್ ಅಂತ್ರಿ ಇದು ರೀ. ಈಗ ಫೋಟೋ ವಿಡಿಯೋ ಮಾಡ್ಕೊಂಬಂದು ಗ್ರೂಪ್ನಾಗ ಹಾಕೋದು. ಓಕೆ, ತಿರ್ಗಾಡೋಣ ಈ ಕಡೆ ಕಡೆ ಅಂತ ಕಡೆ ಕಡೆ.
ಅಣ್ಣನ ಫೋಟೋ ಸೆಷನ್ನೇ ಮುಗಿಯಲ್ಲ ಆಗ್ಯಾವ್ರಿ ಒಟ್ಟ. ಬಾ.
ಈಗ ಜಸ್ಟ್ ಎಕ್ಸಿಟ್ ಮಾಡೋದ, ಹೊರಗೆ ಹೊಂಟಿವಿ ಈಗ.
ಅಲ್ಲಿ ನೋಡ್ರಿ.
ಫುಲ್ ಬಿಸಿಲದ.
ಬಿಸಿಲೇನು ಈ ಕಡೆಯಿಂದ ಇಲ್ಲ ನೋಡ್ರಿ ಫ್ರೆಂಡ್ಸ್, ದಿಲ್ಲಿದಾಗ ಸಿಕ್ಕಾಪಟ್ಟೆ ಬಿಸಿಲು ಅದ ರೀ.
ಅಪ್ಪೋ ಭಾಳ ಅದ.
ಆಯ್ತು, ಈಗ ಬ್ಯಾಗ್ ತೊಗೊಂಡು ಮತ್ತೆ ಆ ಕಡೆ ನಿಂತು ಹೋಗಿ India Gate ನೋಡ್ಕೊಂಡು ಒಂದು ಪಾರ್ಲಿಮೆಂಟ್ ಅದು ನೋಡ್ಕೊಂಡು ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ಬಿಡ್ತೀವಿ ರೀ. ಮತ್ತೆ ಇದ್ರಾಗ ಆಯ್ತು ಇಷ್ಟೇ, ಮತ್ತೇನು ಸಾಕು ಈಗ ಇಷ್ಟೇ.
ಪಾಟ್.
ಅವ್ರ ಪಪ್ಪ ಅವನಿಗೆ ಫುಲ್ ಪಟ್ಟಾಯಿಸ್ಲತ್ತಾನ, ಫುಲ್ ಪಟ್ಟಾಯಿಸ್ಕೊಲತ್ತಾನ. ಇಲ್ಲಿ ನೋಡ್ರಿ India Gate, ಬಿಸಿಲು ನೋಡ್ರಿ, ಬಿಸಿಲು ಕಾರುತ್ತಾ ಇದೆ, ಬೆಂಕಿ ಬೆಂಕಿ. ಯಪ್ಪ ಇವನ್ ಫೋಟೋ ತೆಗಿಯಮ್ಮ ಪೈಲ. ಹಾಂ ರ, ಚಂದ ನಿಂದ್ರಿ, ಚಂದ ನಿಂದ್ರಿ, ಹಾಂ ಚಂದ ನಿಂದ್ರಿ. ಸ್ಕೂಲ್ನಾಗ ಕೊಡ್ಬೇಕ್ರಿ ಒಂದು ರಾಜಂದು.
ಚಿಂತೆ ಮಾಡಬೇಡ, ಮುಂದಿನ ವರ್ಷ
ರಾತ್ರಿ ಚಂದ ಕಾಣಿಸ್ತದ್ರಿ ಇದು. ನಾ ಯಾವಾಗ ಭೀ ನೋಡ್ರಿ ಭಾಳಷ್ಟು ಸಲ ರಾತ್ರಿನೇ ಬಂದೀವಿ ನಾವು.
ಇಲ್ಲಿ ಕೇಳು, ಮುಂದಿನ ವರ್ಷ ಇವನ್ ಸಲುವಾಗಿ ಬರ್ಬೇಕಾಗ್ತದ ನೋಡು.
ಫೋಟೋ ಯಾರು ತೆಗಿಲಿತ್ತಾರ ಗೊತ್ತಿರಿ, ಒಂದು ಗಂಟೆ ತಣದ್ರ ಹಿಂಗೆ ನಿಂತಾರಿ ಪೋಸ್ ಕೊಡ್ಕೋತ. ಆರಿ ಸಂತೋಷ, ಓ ಹಲೋ ಸಂತೋಷ, ಎಷ್ಟ್ ಸಲ ಬಂದಿರ್ಬೇಕು ಈ 14 ವರ್ಷನಾಗ ನಾವು? 14ಕ್ಕಿಂತನೂ ಜಾಸ್ತಿ ಬಂದಿರ್ಬೇಕಲ್ಲ. ಈಗ ಈ ಕಡೆ ಬ್ಲಾಗಿಂಗ್ ಸ್ಟಾರ್ಟ್ ಮಾಡಿ ಮೊದಲರೇ ನೋಡ್ರಿ ನಾವು ಇಷ್ಟು ಬರ್ತಿದ್ವಿ ರೀ, ಅನ್ಲಿಮಿಟೆಡ್ ಬರ್ತಿದ್ವಿ.
ಎರಡೆರಡ್ ಸಲ.
ಹಾ ನಡ್ರಿ ಹೋಗಮ್, ಹಾ ನಡ್ರಿ ಹೋಗಮ್. ಕಾರ್ ಇತ್ತು ಮನ್ಯಾಗ, ನಮ್ಮ ಮನ್ಯಾಗ ಎರಡು ಕಾರ್ ಇದ್ರು ನಮ್ಮ ಸಣ್ಣ ಮಾಮವ್ರ ಬಲ್ಲಿ. ತೋ ಕುಂದ್ರಾದು ಬರೋದ್ರಿ, ಸುಮ್ಮ ತಿರ್ಗಾಡ್ಕೋತ ಬರೋರಿ ನಾವು.
ನಾವೆಲ್ಲ ತೋರ್ಸಿ ತಾಜ್ ಮಹಲ್ ತೋರ್ಸಿಲ್ಲ ವಿಡಿಯೋದಾಗ.
ಯಾಕೆ ತೋರ್ಸಿಲ್ಲ, ನಾವೆಲ್ಲ ಹೋಗಿ ಬಂದ್ವಿ. ಹಾ ತಾಜ್ ಮಹಲ್ ಅವತ್ತಿನ ದಿನ ಹೋಗಿದ್ವಲ್ಲ, ಬಟ್ ಮಥುರಾ ಹೋಗಿ ಬಂದೆ ನಾವು. ಹೋಗಿ ಆ್ಯಕ್ಚುಲ್ದಾಗ ಹೋಗಿದ್ದೆ, ತಾಜ್ ಮಹಲ್ ಎಲ್ಲ ನೋಡೋಕೆ ಹೋಗಿದ್ವಿ, ಬಟ್ ಹೋಗೋದಾಗಲಿಲ್ಲ. ಬರೀ ಹಿಂಗೆ ಒಂದು ರೌಂಡ್ ಹಾಕೊಂಡು ಕೇಸಿಂದ ಹೋಗಮ್ಮ.
ಈಗ ನೆಕ್ಸ್ಟ್ ಸಂಡೇ ನೋಡಮ್ರಿ.
ಹೌದು, ರೊಕ್ಕನಿ ತೊಗೊಂಬ.
ಎಸ್.
ನೀರು ನೋಡ್ರಿ ಹೆಂಗದ ಈಗ, ಬಿಸಿಲು ಮಾತ್ರ ಜಗ್ಗಿ ಅದ. ಈ ಚಿಕ್ಕಣ್ಣನ ಸಲುವಾಗಿ ಬರೋದೈತೆ, ಯಾಕಂದ್ರೆ ಮ್ಯೂಸಿಯಮ್ ಸಂಜೆ ಟೈಮಿಗೆ ಇರಂಗಿಲ್ಲ ಅಲ್ರಿ ಚಾಲು. ಫುವಾರ ಇದಕ್ಕಂತಾರ್ರಿ ಫುವಾರ, ಜಸ್ಟ್ ಈಗೇ ಚಾಲು ಮಾಡ್ಯಾರ ನೋಡ್ರಿ ಮಧ್ಯಾಹ್ನ ನಿಂತ. ಏ ಈ ಕಡೆ ಬಾ ನೀನು ಮಿಕ್ಕು, ನೀರ್ ಚಂದಿಲ್ಲ ಈ ಕಡೆ ಬಾ ಮಿಕ್ಕು, ನೀರ್ ಚಂದಿಲ್ಲ ಬಾ. ಯಾರೇ ಬೈದಾರ ಅದು ನಿನ್ ಡಿಪಾರ್ಟ್ಮೆಂಟ್ ನೋಡಪ್ಪ, ಅದ್ರ ಕಾಲ್ ಹಾಕೊಂಡಿರ್ತೀನಲ್ಲ ಅವ್ರು.
ಬೈದ್ರ ಎಲ್ಲಿ ಕಾಲ್ ಹಾಕೋದಿಲ್ಲ, ಕೈ ಹಾಕೋದಿಲ್ಲ.
ಏ ಅವ್ರ ಏ ಮದ್ವಿ ಮಕ್ಕಳು ನೋಡಲ್ಲ ಈಗ, ಮದ್ವಿ ಮಕ್ಕಳಲ್ಲಿ ಅಲ್ಲಿ ಫೋಟೋ ಸೆಷನ್ ನೋಡಲ್ಲಿ.
ಅವ್ರು ಅವ್ರಿಗೆ ಯಾರು ಬೈತಾರ?
ಇಲ್ಲ ಇಲ್ಲ ನೋಡಿ,
ಅರೆ ಅರೆ ಇಲ್ಲ ಪಪ್ಪ ಬ್ಯಾಡ್ ಬಿಡು, ಇವನಿಗೆ ಹಾಕ್ಲಿಕ್ ಬಿಡು, ಮಾರಿ ಪೂರಾ ಮೈಗಿ ತೋರ್ಸಮ.
ಭಯ್ಯ ಹೇಗಲ್ಲ.
ಏ ಬ್ಯಾಡ ಬೇಡ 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 ಬೇಡ.
ಒಟ್ಟು ಹೊಲಸ ಬೇಡ ನೀರು.
ನೋಡ್ರಿ ಈಗ.
अतरंगी लोग आते हैं यहाँ पे रोज.
ಹಾಂ
अतरंगी सतरंगी.
ಶ್ರೀ ಮತ್ತೆ ಒಂದು ವರ್ಷ ಗಣ ಬಂದ್ವಿ ಏನು ಏನು ಅದಕ್ಕಿಂತ ಪೆಲ್ಲ ಬಂದ್ವಿ. ಈಗ ಒಂದು ವರ್ಷನಾಗ ಎರಡು ಸಲ ಐತ್ರಿ ಈಗ ನಾವು ಹೊಂಟೀವಿ ಈಗ ಇಲ್ಲಿ.
ಏ ಇಲ್ಲ, ಲಾಸ್ಟ್ ಟೈಮ್ ಮಾಮ ಮತ್ತೆ ಚಾಚಿ ಜೊತೆ ಬಂದಿದ್ವಿ.
ಹೌದಿಲ್ಲ? ಹಾಂ
ಏ ಇಲ್ಲ, ಮಾಮನೇ
ಪಾಪು ಮತ್ತು ಇವ ಏನಂತಾರ ಪವನ್ ಬಂದಾಗ ಬಂದಿದ್ವಲ್ಲ, ಅದು ಅದ್ರಾಗ ಬಂದಿಲ್ಲ ಏನು?
ಪವನ್.
ಏ ಏನು ಡ್ಯಾನ್ಸ್ ನೋಡಲ್ಲಿ. ನಾವು ಭೀ ಹೊಂಟೇವ್ ನೋಡ್ರಿ ಈಗ ಮನೆಗೆ ಫೈನಲಿ. ನಾನು ಸಗ್ಗ ಮನುಷ್ಯಗಳು ಅಲ್ಲೇ ನೋಡ್ರಿ ಈಗ.
ಹೇ ಮಿಲಿ ಪಾಪ ಅವ್ರಿಗೆ ಪೊಲೀಸರು ಕೇಳಕ್ಕೆ ಅಲ್ಲಿ ಇಟ್ಟಿದ್ವಿ ರೀ. ಎಲ್ಲರೂ ಇಟ್ಟಿರಿ ಬ್ಯಾಗ್ ಇಲ್ಲಿಗ. ಅಲ್ಲಿ ಇಟ್ಟಾರ ನೋಡ್ರಿ ನಾ ಭಾಳ ಜನ.
ನೋಡ್ರಿ.
ನೋಡ್ರಿ, ನಾವು ಶರ್ಬತ್ ಕುಡ್ಲಿಕತ್ತೀವಿ. 20 ರೂಪಾಯಿಗೆ ಒಂದು ಗ್ಲಾಸ್ ಅವ ನೋಡ್ರಿ ಶರ್ಬತ್. ಕುಡ್ದೆ ನೀನು?
ಯಾಸ್.
ನೋಡ್ರಿ, ಬರೀ ಬ್ಯಾಗಿನ ಸಲುವಾಗಿ ಜಗಳ ಅಲ್ಲತ್ತದ ನೋಡ್ರಿ. ಬರೀ ಬ್ಯಾಗಿನ ಸಲುವಾಗಿ ಜಗಳ ಈಗ. ಆಗಾರ ಯಾರಿಗೂ ಇದು ಮಾಡಕ್ ಕೊಡಲ್ಲ ಆಗ್ಯಾರ್ರಿ ಅವ್ರ.
ಹಾಗೆ ಗಾಡಿ.
ಎಲ್ಲದ ಗಾಡಿ ಕದು ಕಲ್ಲ ಬತ್ರಿ ನಮ್ ಕಾರ್ ನಡ್ರಿ. ಅಗ ಬರಲ್ಲ ಅಂತವ. ಆಗ ಸಂತೋಷ ಬರಲ್ಲ ನೋಡವ. ನನಗೇನದ ಹೋಗ್. ನಮ್ ಗಾಡಿ ಬತ್ ನಾವ್ ಹೋಲತ್ತೀವ್ರಿ. ಫುಲ್ ತಾಪ್ನ ಕೂತನ್ರಿ ಅವ್ರಪ್ಪ. ಯಾಕಂದ್ರ ಮಿಕ್ಕಿ ಹೇಳಿದ ಒಟ್ಟ ಮಾತ್ ಕೇಳಲಾಗ್ಯಾನಂತ. ಅವ್ನಿಗೆ ಶಾಪಿಂಗ್ ಮಾಡಿಸ್ಬೇಕಿತ್ತಂತ್ರಿ. ಏನ್ ಶಾಪಿಂಗ್ ಮಾಡ್ಬೇಕು ಗೊತ್ತಿಲ್ಲ. ಅಷ್ಟ್ ಆದ್ರ ಬಿ ನೋಡ್ರಿ ಏನ್ ಮಾಡಕತ್ತ ನೋಡ್ರಿ. ಸಂತೋಷ ಏನ್ ಮಾಡತ್ತಾನ? ಸಂತೋಷ ಏನ್ ಮಾಡತ್ತಾನ? ಅಟ್ ಬೈಸ್ಕೊಟ್ರ ಅವ್ನಿಗೆ ಏನ್ ನಾಚಿಕೆ ನೋಡ್ರಿ. ಮತ್ ನನ್ ಲೀಚಿ ಆ ಬ್ಯಾಗ್ ಹೊರಗೆ ಇಟ್ಟೋಗಿದ್ದಲ್ರಿ. ಈಗ ಲೀಚಿ ಹುಡ್ಕಾಡಕತ್ತಾರ ಒಂದ್ ಸೌನ. ನನ್ ಲೀಚಿಗಳು ಮಾಡ್ಕೊಂಡ್ಬಿಟ್ರಿ. ನನ್ ಲೀಚಿಗಳು ಬ್ಯಾಗ್ ಲೀಚಿ ಜೊತೆ ಬ್ಯಾಗ್ನು ಹೋಗ್ತಿದ್ದಿಲ್ರಿ. ಬ್ಯಾಗ್ ಹೋಗಿಲ್ಲ, ಅವ್ನ್ ಲೀಚಿನೇ ಹೋಗ್ಬಿಟ್ಟದ. ಆ ಚಿಕ್ಕಿ, ಏ ಚಿಕ್ಕು, ಏ ಈ ಕಡೆ ನೋಡಿಗ ಹೆಂಗಿತ್ತು ನಜರ್ ಹೆಂಗಿತ್ತು? <laughs> ನನ್ ಲೀಚಿ ನನ್ ಲೀಚಿ ಅನ್ಕೋತ ಕೂತ್ ಬಿಟ್ಟನ್ ನೋಡ್ರಿ. India Gate ನೋಡ್ಕೊಂಡ್ ಕೇಸನ್ ಈಗ ಮನಿಗ್ ಹೊಂಟೇವ್ ನೋಡ್ರಿ ನಾವ್ ಈಗ. ಇಲ್ಲಿ ನಿಂತೆಲ್ಲ ಬ್ಯಾಗ್ ಎಲ್ಲ ಅಲ್ಲ ಹೋದ ನೋಡಿ ಸಂತೋಷ. ಯಾಕಲ್ ನೋಡ, ಇಲ್ಲಿ ಎಲ್ಲ ಬ್ಯಾಗ್ ಹಾಕೊಂಡ್ ಹೊಂಟಾರ. ಆ ಕಡೆ ನಿಂತೆ ಅಗೋ ಮಾಡತ್ತಾರ ಅವ್ರು ಅಷ್ಟೇ.
ಅದೇ ಮತ್ತೆ ಅಲ್ಲಿ ಒಯ್ಕೆ ಇಸ್ಬಿಡ್ತಿಲ್ ಬಿಡು, ಒಯ್ಬಿಡ್ತಿಲ್ ಬಿಡು.
ಯಾಕಿಲ್ಲದ ಅಲ್ಲಾಗ ಅವ್ರು ಹೋಲತ್ತಾರಲ್ಲ ಅವ್ರ ಒಳಗಾಗ. ಇಲ್ಲ, ನನ್ಗೆ ಅನ್ಸೋ ಮಟ್ಟಿಗೆ ಬ್ಯಾಗ ಮ್ಯೂಸಿಯಂ ಒಳಗೆ ಯಾರು ಹೋಲತ್ತಾರ ಅವ್ರಿಗೆ ಅಲೋ ಇಲ್ಲಿ ಕಾಣಿಸ್ತದ, ಹೌದಿಲ್ಲ? India Gate ನೋಡೋರಿಗಲ್ಲ. ಹಾ, ಯಾಕಂದ್ರೆ ನಾ ಅದೇ ಅಂತೀನಿ, ಯಾವಾಗ ಬಿ ತಗೊಂಡ್ ಬರ್ತೀವಿ ಅಂತದ್ ಏನು ರೂಲ್ಸ್ ಇದೆಯಲ್ಲ, ಈ ಸಲನೇ ಇದು ಮಾಡ್ತಾರ. ಚಲೋ, ಅವ್ರದ್ದು ಏನೂ ತಪ್ಪಿಲ್ಲ, ಹೌದು? ಬಟ್ ಅವ್ರು ಮಾತಾಡತ್ತಿದ್ ತಪ್ಪಿತ್ತು ಅದು, ಹೌದಿಲ್ಲ? ಇವ್ರು ಎಷ್ಟು ಆರಾಮ್ಸೆ ಮಾತಾಡಿ ಈ ಸೆಕ್ಯೂರಿಟಿಗಳು, ಹೌದಿಲ್ಲ? ಇಡಂಗಿದ್ರೆ ಲೀಡ್ರಿ ಹೋಗ್ರಿ ಅಂತಂದ್ರು ಅವ್ರು, ಹೌದಿಲ್ಲ? ಅಷ್ಟೇ ನಾವು ರೆಸ್ಪಾನ್ಸಿಬಿಲಿಟಿ ತಗೋ ನಿಮ್ದು ಸಾಮಾನುಗಳು ಅಂದ್ರು ಅವ್ರು, ಹೌದಿಲ್ಲ? ಓಕೆ ಅಂದ್ವಿ.
RPF वाला भी पकड़ा गया है जो यहाँ का खबर पाकिस्तान में देता था।
अच्छा।
उससे पहले वो मल्होत्रा लड़की पकड़ी गई है।
अच्छा अच्छा।
ನೆಲ್ಲತ್ತಿ ಹೇಳತ್ತನ.
ಹ್ಞೂ, ಕ್ಯಾಬ್ದವ್ರು ಅಣ್ಣ ಹೇಳಕತ್ತಾರ.
ಅದೇ.
आज धमकी मिला है मुंबई एयरपोर्ट को बम से उड़ाने।
मुंबई एयरपोर्ट को बम से उड़ानेंगे बोले आज?
न्यूज में लाइव आ रहा है।
अच्छा, हमने देखा नहीं भैया हम लोग।
इसमें मैं देखता रहता हूँ।
अच्छा अच्छा।
सबसे नज़दीक तो दिल्ली है भैया।
खैर दिल्ली तो सेफ है, दिल्ली में तो ऐसा कुछ नहीं होगा।
अच्छा, ಈ ಟ್ರಾಫಿಕ್ದಾಗಿಂದ ಹೊರಗೆ ಬಂದೀವಿ ನೋಡ್ರಿ ನಾವು ಈಗ ಜಸ್ಟ್ ಈಗ. ಏ ಇವ್ರು ರೈಲಿಗೆ ಹೋಲತ್ತದ ನೋಡಿ ಈಗ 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 ಈಗ.
गनमैन खड़ा है ना पूरा, उसी के सिक्योरिटी।
ಹಾಂ ಹಾಂ, ಇದು ನೋಡ್ರಿ ಮೋದಿ ಹೌಸ್ ನೋಡಿ, ಯಾಕೆ ನೋಡಿ ಈಗ ಎಷ್ಟು ಜನ ನಿಂತಾರು. ಈಗ ಒಂದೊಂದು ಸೆಕೆಂಡಿಗೆ ಒಬ್ಬೊಬ್ಬರ ನೋಡಿ ಈಗ. ಚಿಕ್ಕ ಕಾಣಿಸ್ತದಿಲ್ಲ ಅಲ್ಲಿ ನೋಡಾಗ ಎಷ್ಟು ಜನ ನಿಂತಾರ ನೋಡ್ರಿ. ಸಲ್ಯೂಟ್ ಹೋಗ.
देख दिए।
ಬಹುತ್ ಬಡ ಇದು ಮೋದಿ ಹೌಸ್ ಅತ್ ನೋಡ್ರಿ ಇದು. ಇವ್ರು ಮಸ್ತ್ ಮಕ್ಕೊಂಡ್ರು ನೋಡ್ರಿ ಅಪ್ಪ ಮಕ್ಕಳು.
बस अपोजिट होते रहता है तो ये करना ही है ड्यूटी करके कुदरती हो तो
ಈಗ ಇವನು ಮಕ್ಕೊಂಡು ನೋಡ್ರಿ, ಅಲ್ಲಿ ಕಾಣಿಸ್ತದ ನೋಡ್ರಿ. ಮೂರು ಜನ ಮಕ್ಕೊಂಡ್ಬಿಟ್ರು ನೋಡ್ರಿ ಅವ್ರೀಗ. ಟ್ರಾಫಿಕ್ ಹೆಂಗೆ ಆಲತ್ತದ ನೋಡ್ರಿ.
गिरना है 5 तारीख के बाद में।
ಚಿಕ್ಕು ಸ್ಕೂಲ್ಲೇ ಫೋನ್ ಬಂದಿತ್ರಿ. ಯಪ್ಪ ಏನದ ನೋಡ್ರಪ್ಪ ಚಿಕ್ಕು ಸ್ಕೂಲ್ದವ್ರದ್ದು. ಮತ್ತು ಒಂದು ಸ್ಟ್ರೈಕ್ ಅದ ರೀ, ಯಾಕಂದ್ರೆ ಮಿಷನ್ ಸಿಂಧೂರ್ ಸಕ್ಸಸ್ ಆಗಿದ್ದಕ್ಕೆ ಒಂದು ಟೈಪ್ ಫಂಕ್ಷನ್ ರೀತಿ ಕೋರಿ, ಸ್ಟ್ರೈಕ್ ರೀತಿ ಕೋರಿ, ರೇಲಿ ರೀತಿ ಕೋರಿ, ಎಕ್ಸೈಟೆಡ್ ಒಂದು ಟೈಪ್ ಇದು ಇಟ್ಟಾರ್ರಿ ಅವರು.
तो आज की बोल रही है।
ಸೊ ಅದಕ್ಕೋಸ್ಕರ ಸರ್ ಫೋನ್ ಮಾಡಿದ್ರು, ಮೇಡಮ್ ಬರ್ಬೇಕು ನೋಡ್ರಿ ಅಂತ ಕೇಸಿನ.
हाँ।
ನಾ ಅಂದ ಯಾರಿಗ್ರಿ ಜೊತೆನೂ ಕರ್ಕೊಂಬಂದ್ರಿ, ಇಬ್ಬರು ಮೂರು ಮಂದಿ ಕರ್ಕೊಂಬರ್ರಿ ಅಂದ್ರೆ. ನಾ ಅಂದೆ ಇಲ್ಲರೇ ನಮ್ಮವ್ರು ಯಾರೂ ಇಲ್ರಿ, ನಿಮ್ಮ ನೆಗೆಣಿದವರು ನಿಮ್ಮ ಅತ್ತಿಗೆದವರು, ನಾ ಅವ್ರಿಗೆ ಇವ್ರಿಗೆ ಕರ್ಕೊಂಡ್. ನಾ ಅಂದೆ ಯಾರು ಇಲ್ರಿ, ನಾವು ನಾಲ್ಕೈದು ಜನ ಇರ್ತೀವಿ, ನಮ್ಮ ಮನೆಯವರು ನನ್ನ ಎರಡು ಮಕ್ಕಳು ನಾವೇ ಅಂತಂದೆ. ಸೊ ಕೋಶಿಶ್ ಮಾಡಿರಿ ಯಾರ್ಯಾರ ಫ್ರೆಂಡಿಗೆ ಕರ್ಕೊಂಬರೋದು, ಇಲ್ಲಾಂದ್ರೆ ನೀವು ಎಷ್ಟರೇ ಬರ್ರಿ ಅಂತಂದ್ರೆ. ನಾ ಅಂದೆ ಯಾಕಾಡ್ರಿ ಸರ್ ಅಂತಂದೀನಿ.
अच्छा।
ನೋಡಮ್ರಿ ಏನಾಗ್ತದ ಏನೋ ಅಂತ ಕೇಸಿನ. ಚಿಕ್ಕಣ್ಣನ ಸ್ಕೂಲ್ನಾಗ ಭಾಳ ಇದು ಅಪ್ಪು ಪ್ರೊಜೆಕ್ಟ ಅದು ಇದು ಇದು ಅದು ಭಾಳ ಹೇಳ್ತಾರಪ್ಪ. ಅವ್ನ ಸ್ಕೂಲ್ನು ಭಾಳ ಸ್ಟ್ರಿಕ್ ಅದ ನೋಡ್ರಿ. ನಮ್ಮ ಇಕ್ಕಣಂದು ಮಸ್ತ್ ಅದ ನೋಡ್ರಿ.
सभी
ಹಂಗೆ ಮಕ್ಕೊಂಡಾರ ರಾಜ ಹುಲಿಗಳು. ನಾವು ನೋಡ್ರಿ ಮನೆಗೆ ಬಂದ್ಬಿಟ್ಟು ನೋಡಪ್ಪ. ಇಷ್ಟು ಫುಲ್ ಗರ್ಮಿ ಅಂದ್ರೆ ಗರ್ಮಿ ತಪ್ಪ, ತಿರ್ಗಾಡಿ ತಿರ್ಗಾಡಿ ಸಾಕಾಯ್ತು. ಆರಾಮ್ಸೆ ಎಸಿದಾಗ ಬಂದ್ಬಿಟ್ವಿ ಕಾರ್ನ್ಯಾಗ. ಈಗ ಸಂತೋಷ ಚಿಕ್ಕು ಮತ್ತು ಈಗ ತೆಳಗೆ ಏನೋ ತರ್ತೀನಿ ಅಂತ ಹೋಗ್ಯಾರ. ಈಗ ನಾವಂತೂ ಇಬ್ರು ಮ್ಯಾಗ ಬಂದ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟಿನಿ. ಫಸ್ಟ್ ಎಲ್ಲ ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ತೀನಿ ರೀ. ತಳ್ಕೋಕ್ಕಾಗಲ್ಲಾಗ್ಯದ, ಅಷ್ಟು ದಗ್ದಾಗಲ್ಲತ್ತದ.
ನೋಡ್ರಿ ಈಕಿ ತಿರ್ಗಾಡ್ಬಾರ್ದು ಹೆಂಗಾರ ಅಲ್ಲಿ ಬರ್ನ ಸ್ವಿಚ್ ಆಫ್ ಆತಾರ, ಉಲ್ಟಾ ಹೊಸದಂದ ನಮ್ಗೆ ಹಚ್ಚಿಡ್ತಾರ. ಹಿಂಗ ನೋಡಿ ಇವ್ರದ್ದು ಕೆಲಸಗಳು.
ಏನು ಮಾಡ್ಲತ್ತನ್ರಿ, ಬರೀ ಒಂದು ಅನ್ನ ಸಾರು ಮಾಡ್ತೀನಿ ಅಂತಲ್ಲತ್ತಾನ, ಮತ್ತೇನು ಮಾಡ್ಲತ್ತ?
ನೀನೇ ಮಾಡದೆ.
ಮಾಡಿ ಮಾಡಿ.
ಅದಕ್ಕೆ ನಾ ಕರ್ಕೊಂಡು ಹೋಗ್ರಿ ಹೊರಗೆ.
ಇಲ್ರಿ, ರೀಸನ್ ಬ್ಯಾರೆದ. ತಿರ್ಗಾಡಿದ್ರೆ ಖರೆ ಅದ ರೀ, ತಿರ್ಗಾಡ್ಬಾರ್ದು. ಮೊದ್ಲೇ ನಂಗೆ ಕೈಕಾಲು ಬ್ಯಾನಿ ಆತಾವ. ಬಟ್ ಚಿಕ್ಕು ಸಲ ಹೋಗೋದ್ ಬಂದಿತ್ತು, ಭಾಳ ದಿನ ಆದ್ಮೇಲೆ ತಿರ್ಗಾಡಿನಲ್ಲ ಅಂದ್ರೆ.
ಎಲ್ಲಿ ಹೋಗೋದು ಬಂದಿತ್ತು? ಹೋಗೋದು ಬಂದಿತ್ತು ನಿಂಗ?
ಅಬೇ ಚಿಕ್ಕು ಸಲ ಹೋಗೋದ್ ಬಂದಿತ್ತಲ್ಲ ಅಂದ.
ಹೋಗೋದು ಬಂದಿತ್ತು.
ಮತ್ತಂದ್ರೆ ನೋಡ್ರಿ, ಇನ್ನೊಂದ್ ಏನಂದ್ರೆ ನೋಡ್ರಿ, ನಂಗೆ ಈಗ ಡೇಟಾ ಬಿಟ್ಟದ, ಪೀರಿಯಡ್ ಆಗ್ಯದ. ಅದಕ್ಕೆ ನೀವೇನಲ್ಲತ್ತ ಸಂತೋಷ ನಾ ಮಾಡ್ತೀನಿ, ಗಪ್ಪ ಮುಚ್ಕೊಂಡ್ ಮಕ್ಕೋ. ಆಮೇಲೆ ಹೆಚ್ಚಿಗೆ ಆರಾಮ್ ತಪ್ಪಂದ್ರ ಏನಂದಿ, ಏನ್ ಹೇಳ್ಬೇಡಂದಿ?
ಏನೂ ಇಲ್ಲ.
ಏನೋ ಅಂದ್ರೆ ಇನ್ನಗಡೆ ಅದು ಹೇಳು. ಆಮ್ಯಾಗ ಏನ್ ಅನ್ಬಾರ್ದು?
ಸರ್, ನಂಗೆ ಟೈಮ್ ಅಲ್ಲತ್ತದ.
ಆಮ್ಯಾಗ ಏನ್ ಅನ್ಬಾರ್ದು ಅಂದಿ?
ಬಾಯ್.
ನೋಡ್ರಿ ಫ್ರೆಂಡ್ಸ, ನನಗೆ ಅಲ್ಲೇ ಹೋದಾಗ ಡೇಟ್ ಆಗ್ಬಿಟ್ಟಿತ್ತು. ಬಟ್ ನಾ ಸಂತೋಷ ಹೇಳಿಲ್ಲ. ಹೇಳಿದಂದ್ರೆ ಅವ ಅರ್ಧದ ನಿಂತ ನಂಗೆ ಮನೆಗೆ ಕರ್ಕೊಂಬಂದ್ಬಿಡ್ತಿದ್ದವ. ಯಾಕಂದ್ರೆ ಅವ್ನಿಗೆ ಗೊತ್ತದ, ಈಕಿಗೆ ಮೊದಲೇ ಕೈಕಾಲು ಬ್ಯಾನಿ ಮೊದಲೇ ಆತವ, ಇನ್ನ ಒಂದಿಷ್ಟು ಹೆಚ್ಚಿಗೆ ಸುಮ್ಮನೆ ತಿರ್ಗಾಡಿದ್ರೆ ಈಕಿಗೆ ಸಾಕಾತದ ಅನ್ಕೇಸಿನ. ಅಂದ್ರೆ ಭೀ ಸುಮಾರು ಮುಂದೆ ನಕ್ಕೋತ ಮಾಡ್ಕೋತ ಓಡಾಡ್ಕೋತ ಕುಂತಿದ್ದ. ಬಟ್ ಮನೆಗೆ ಬಂದೀನಿ ರೀ, ಬಟ್ಟೆ ಕಳ್ದ ಕೇಸಿಂದ್ರ ಒಕಟೆ ನೈಟಿ ಹಾಕೊಂಡು ಶಿಸ್ತನತ್ತ ಮಕ್ಕೊಂಬಿಟ್ಟೆ ನೋಡ್ರಿ ನಾ. ಹೊಟ್ಟೆ ಮಾತ್ರ ಫುಲ್ ಉಬ್ಲಕತ್ತದ, ಈಗ ತ್ರಾಸ ಕೊಡ್ಲಕತ್ತದ ಒಂದು ಸೋನ. ಅದಕ್ಕೆ ಒಂದಿಷ್ಟು ಗರಂ ನೀರದು ಕುಡ್ದೀನಿ ರೀ. ಕುಡ್ದು ಕೇಸಿನ್ರಿ ನೋಡ್ರಿ ಮಕ್ಕೊಂಬಿಟ್ಟೇನಿ. ಈಗ ಸಂತೋಷ ಅಲ್ಲತ್ತನ ಹೆಸರು ಬ್ಯಾಳಿ ಸಾರು ಮಾಡ್ತೀನಿ, ರೈಸ್ ಮಾಡ್ತೀನಿ, ಗಪ್ಪಾಗಿ ಉಣ್ಬೇಕು ನೋಡು ಅಂತ ಕೇಸಿನ ಯಾಕಲ್ ತಗೋ ಅಂತಂದೀವಿ. ಸೊ ಚಿಕ್ಕು ಅದಕ್ಕೆ ಅವ್ರ ಪಪ್ಪಾಗ ಹೆಲ್ಪ್ ಮಾಡ್ಕೊಡ್ಲಕತ್ತನ್ರಿ. ಅವ ಅಲ್ಲಿ ಉಳ್ಳಾಗಡ್ಡಿ ಹುಳತನ, ಈ ಸಾಬ್ ಅಂದ್ರೆ ಅವ್ರು ಹೋಮ್ವರ್ಕ್ ಮಾಡ್ಕೋತ ಕೂತಾನ. ಅವ್ರ ಪಪ್ಪ ಅಂದ್ರೆ ಬ್ಯಾಳೆದು ಇರ್ಸಿ ಮಾಡ್ಕೇಸಿ ಬರ್ತೀನಿ ಅಂತ ಕೇಸಿಂದ ಕೂತಾರ. ನೋಡಮ್ ಯಾರ್ಯಾರು ಏನೇನು ಮಾಡ್ತಾರ ಅಂತ ಕೇಸಿನ. ಇದು ಮಿಸ್ಕ್ಯಾರೇಜ್ ಆದಾಗಿನ ಹಿಡಿದು ನೋಡ್ರಿ, ಇನ್ನ ಜಾಸ್ತಿ ವೀಕ್ನೆಸ್ ಆಗ್ಲಕತ್ತದ ನೋಡ್ರಿ ನನಗೆ. ಕಾಲರ ಇಟ್ಟು ಸಟ್ಟ ಸಟ್ಟ ಹೊಡ್ಲಿಕತ್ತದ್ರಿ ನನಗೆ. ಬಟ್ ಈಗ ಅವ್ರಿಗೆ ಹೇಳಿದ್ರೆ ಬೈತಾರ ಅಂತ ಕೇಸಿನ ಇದಿಲ್ಲ, ಮನೆಗೆ ಬಂದು ಬಳಕ್ ಹೇಳೀನಿ ನಾ ಸಂತೋಷ. ಅಲ್ಲಿ ತನಕ ಹೇಳೇ ಇಲ್ಲ ನಾವು. ಬೆನ್ ಭಾಳ ಬ್ಯಾನಿ ಆಗ್ಲತ್ತದ್ರಿ. ಹಿಂಗೆ ಹೆಬ್ಬೆಟ್ನಿ ಐತೆ ನೋಡ್ರಿ. ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನದ ನೋಡ್ರಿ, ಹೆಸರು ಬೇಳೆ ಇದು. ಈ ಕಡೆ ಸಾರು ಅನ್ಬೇಕು, ಇದಕ್ಕೆ ಗ್ರೇವಿ ಅನ್ಬೇಕು, ಇದಕ್ಕೆ ಪಲ್ಯ ಅನ್ಬೇಕು, ಇದಕ್ಕೆ ಏನು ಅನ್ಬೇಕು ನೀವೇ ನನ್ನ ಕಮೆಂಟ್ನ್ಯಾಗ ಇದರ ಹೆಸರು ಹೇಳ್ರಿ ಫ್ರೆಂಡ್ಸ.
Gravy mix.
ಎಲ್ಲ ಕಾಂಬಿನೇಷನ್ ಅದ.
ಏನು ಹಂಗ್ರೆ ಗೊತ್ತಾಗಲ್ಲ ಇದಕ್ಕೆ ಏನಂತ ಕರಿಬೇಕಂತ ಕೇಸಿನ.
ಕಾಂಬೋದ ಕಾಂಬೋ.
ಮತ್ತಂದ್ರೆ ಬಿಸಿ rice, ಉಪ್ಪಿನಕಾಯಿ, ಸೌಂತಿಕಾಯಿ,
This is a
30 ಸೆಕೆಂಡ್ಸ್.
ಉಳ್ಳಾಗಡ್ಡಿ ಇದೆ ನೋಡ್ರಿ.
no.
ಬರ್ರಿ ಊಟ ಮಾಡಾಮಿ.
ಹಾಂ, ನೋಡ್ರಿ, ಊಟ ಎಲ್ಲ ಐತಿ ನಮ್ಮದು. ತೊಳ ಕಾರ್ಯಕ್ರಮ ಈಗ.
ಈಗ ಭಾಂಡೆ ಅದು ತೊಳಿಬೇಕು ನೋಡ್ರಿ ಫ್ರೆಂಡ್ಸ್. ಬಿಸಿಗೆ ಬಡ ಬಡ ಕುಕ್ಕಸ್ಕೋಬೇಕಂತಲ್ಲತ್ತೀನಿ, ಯಾಕಂದ್ರೆ ಸುಮ್ಮನೆ ಮತ್ತೆ ಆಮ್ಯಾಗೆಲ್ಲ ಮಾಡ್ಕೋತ ಕುಂದಿರ್ಬೇಕಂತ. ಸೊ ಈ ಬ್ಲಾಗಿಗೆ ಈಗ ನಾ ಎಂಡನ್ನು ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ಕೇಸಿನ ನನಗೆ ಅನಿಸುತ್ತೆ. ಯಾಕಂದ್ರೆ ಚಂತನ ಭಾಳ ತಿರುಗಾಡೋದಾಗ್ಯದ್ರಿ ಫ್ರೆಂಡ್ಸ್. ತಿರುಗಾಡಿ ತಿರುಗಾಡಿ ನೋಡ ಪೂರಾ ರಾಮಾಯಣ ಮಹಾಭಾರತ ಆಯ್ತು. ಹಾಲ ಫುಲ್ ಟೈಟ್ ಆಗ್ಲಕತ್ತದ. ಇವರೇ ಬ್ಯಾಡೆ ಎಲ್ಲ ತಂದು ತೊಳಿಲಿಕ್ಕೆ, ಬಟ್ ನಾ ಅಂದ ಇರ್ ಬಿಡು, ಮುಂಜಾನೆ ಹಿಡಿದು ನೀನು ಮಾಡ್ಲತ್ತಿ, ಸೊ ಈಗ ನಾನು ಮಾಡ್ಕೋತೀನಿ ಅಂತ ಸುಮ್ಮನೆ ಎರಡು ತೊಳೆದ್ ಕೇಸಿಂದ ಇಟ್ಟು ಬಿಡ್ಬೇಕಲ್ಲತ್ತೀನಿ. ಮುಂಜಾನೆ ಹೇಳ್ಬೇಕು ಮತ್ತೆ ನಾ ಬಕ್ಕು ಕೆಲಸ.
ಈಗ ಅವ್ರಿಬ್ಬರಿಗೆ ಅವೆಲ್ಲ ತೆಗೆದ್ ಕೇಸಿಂದ್ರ ಅವ್ರಿಗೆ ಹಾಸಿಗೆ ಹಾಕಿ ಮಂಗಸು. ಈ ಸಲ ಸಲ ನಾ ತೊಳೆದ್ ಕೇಸಿಂದ್ರ ಅವ್ರಿಗೆ ಬಟ್ಟೆ ನೆನೆ ಇಟ್ಟು ಕೇಸಿಂದ್ರ ಬರ್ತೀನಪ್ಪ. ಬಟ್ಟೆ ಭಾಳ ಆಗ್ಯಾವ, ಒಂದು ಚಲೋ ನಾಲ್ಕು ಬಕೆಟ್ ಬಟ್ಟೆ ಆಗ್ಯಾವ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದ ಬಾಳಮ್ರಿ. 4 ದಿನ ಜೀವನ ಅದ. ಹೋಗಿ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ಎಂಡ್ ಮಾಡ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಲತ್ತಿರ್ಬೇಕು. ಮತ್ತು ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿರಿ ಆ್ಯಂಡ್ ಇದೇ ರೀತಿ ಅಪ್ರಿಷಿಯೇಟ್ ಕೂಡ ಮಾಡಿರಿ. ಹೌದು.